ಶುಭೋದಯ ಗೆಳೆಯರೇ, ಇವತ್ತು ನಾನು ನಾಮಪದಗಳ ಬಗ್ಗೆ ಮುಂದುವರಿಸ್ತಾ ಇದ್ದೇನೆ. ಹಿಂದಿನ ಕ್ಲಾಸ್ಗಳಲ್ಲಿ ನಾನು ಹೇಳ್ತಾ ಇದ್ದೆ, ಒಟ್ಟಾಗಿ 9 ಪ್ರಕಾರಗಳಿವೆ. ಅಂದರೆ ನಾಮಪದಗಳಲ್ಲಿ 9 ಪ್ರಕಾರಗಳಿವೆ. ಅದರಲ್ಲಿ ನಾನು ಆಗಲೇ 2 ಪ್ರಕಾರಗಳು ಮುಗಿಸಿದ್ದೇನೆ. ಅವುಗಳೆಂದರೆ ವಸ್ತುವಾಚಕಗಳು ಮತ್ತು ಗುಣವಾಚಕಗಳು ಮುಗಿಸಿದ್ದೀನಿ. ಇವತ್ತು ನಾನು ಮೂರನೇ ಪ್ರಕಾರ ಮತ್ತು ನಾಲ್ಕನೇ ಪ್ರಕಾರ ಹೇಳ್ತಾ ಇದ್ದೀನಿ. ನಾಮವಾಚಕಗಳಲ್ಲಿ ಮೂರನೇ ಪ್ರಕಾರ ಸಂಖ್ಯಾವಾಚಕಗಳು ಮತ್ತು ನಾಲ್ಕನೇ ಪ್ರಕಾರ ಸಂಖ್ಯೆಯ ವಾಚಕಗಳು ಅಂತ ಬೇರೆ ಬೇರೆ ಇವೆ. ಸಂಖ್ಯಾವಾಚಕಗಳು ಮತ್ತು ಸಂಖ್ಯೆಯ ವಾಚಕಗಳು ಬೇರೆ ಬೇರೆ ಇವೆ. ಅವು ಹೇಗೆ ಮಾಡುತ್ತವೆ, ಅವು ಹೇಗೆ ಇವೆ, ಹೇಗೆ ನಾವು ಮಾಡಬೇಕು ಅಂತ ನೋಡೋಣ. ಮೂರನೇ ಪ್ರಕಾರ ಸಂಖ್ಯಾವಾಚಕಗಳು ಅಂದರೆ ಇಲ್ಲಿ ನಾವು 1, 2, 3, 4, 10, 50, 100, 1000, ಲಕ್ಷ, ಕೋಟಿ ಮುಂತಾದವುಗಳನ್ನ ಹೇಳೋದು ಸಂಖ್ಯಾವಾಚಕಗಳು. ಅಂದರೆ ಒಂದು ಶಾಲೆ 10 ರೂಪಾಯಿ, 1000 ಕುದುರೆಗಳು, ಕೋಟಿ ಜನರು, 1000 ಜನ, 1000 ಶಾಲೆಗಳು, ಹೀಗೆ ಹೇಳೋದು ಸಂಖ್ಯಾವಾಚಕಗಳಾಗುತ್ತವೆ. ಅಂದರೆ ಸರಳವಾಗಿ ಹೇಳ್ಬೇಕಂದ್ರೆ ಸಂಖ್ಯೆಯನ್ನು ಹೇಳುವ ಶಬ್ದಗಳೆಲ್ಲ ಸಂಖ್ಯೆಯ ವಾಚಕಗಳಾಗುತ್ತವೆ. ಸಂಖ್ಯಾ ವಾಚಕಗಳು ಅಂದರೆ ನಮ್ಮ ವಾಕ್ಯಗಳಲ್ಲಿ ಸಂಖ್ಯೆಗಳು ಬಂದರೆ ಅವುಗಳಿಗೆ ಸಂಖ್ಯಾವಾಚಕಗಳು ಅಂತ ಅನ್ಬೇಕಾಗುತ್ತೆ. ಆದರೆ ನಾಲ್ಕನೇ ಪ್ರಕಾರ ಸಂಖ್ಯೆಯ ವಾಚಕಗಳು ಅಂದರೆ ಬೇರೆ ಇವೆ. ಇಲ್ಲಿ ನಾವು ಹೇಳಬೇಕು, ಉದಾಹರಣೆ ಪ್ರಕಾರ ಹೇಳ್ತೀನಿ, ಇಬ್ಬರು, ಐವರು, ಮೂವರು, ನಾಲ್ವರು, ಎರಡನೆಯ, ಮೂರನೆಯ ಅಥವಾ ಒಂದನೆಯ ಇತ್ಯಾದಿಗಳನ್ನ ಹೇಳಬೇಕಾದ್ರೆ ಸಂಖ್ಯೆಯ ವಾಚಕಗಳಾಗುತ್ತವೆ. ಸಂಖ್ಯೆಯನ್ನು ಹೇಳ್ತಾ ಇದ್ದರೆ ಅವುಗಳು ಸಂಖ್ಯೆಯ ವಾಚಕಗಳು. ಆದರೆ ಸಂಖ್ಯೆಯ ವಾಚಕಗಳು ಅಂದರೆ, ಕ್ಷಮಿಸಿ, ಸಂಖ್ಯೆಯ ವಾಚಕಗಳಂದರೆ ಅಲ್ಲಿ ನಾವು ಸಂಖ್ಯೆಯನ್ನು ಹೇಳಬಾರ್ದು, ಬದಲಾಗಿ ಬೇರೆ ಹೇಳಬೇಕು. ಅವುಗಳು ಯಾವಂತ ನೋಡೋಣ. ಅವುಗಳನ್ನ ನಾವು ಉದಾಹರಣೆ ಮೂಲಕ ನೋಡೋಣ. ಇಲ್ಲಿ 2 ಕಾಲಮ್ ಹಾಕಿದ್ದೀನಿ. ಮೊದಲ ಕಾಲಮಲ್ಲಿ ಸಂಖ್ಯೆ ಇದೆ, ಎರಡನೇ ಕಾಲಮಲ್ಲಿ ಸಂಖ್ಯೆ ವಾಚಕಗಳಿದೆ. ಸಂಖ್ಯೆ 2ನ್ನು ಹೇಳ್ಬೇಕಾದ್ರೆ ಸಂಖ್ಯೆ ವಾಚಕಗಳಲ್ಲಿ ಹೇಳ್ಬೇಕಾದ್ರೆ ಎರಡನೆಯ ಅಥವಾ ಇಬ್ಬರು ಅನ್ಬೋದು. ಸಂಖ್ಯೆ 3 ಹೇಳ್ಬೇಕಾದ್ರೆ ನಾವು ಸಂಖ್ಯೆಯ ವಾಚಕಗಳಲ್ಲಿ ಹೇಳ್ಬೇಕಾದ್ರೆ ಮೂರನೆಯ ಅಥವಾ ಮೂರು ಅಂತ ಹೇಳ್ಬೋದು. ಸಂಖ್ಯೆ 3 ಹೇಳ್ಬೇಕಾದ್ರೆ ನಾವು ಸಂಖ್ಯೆಯ ವಾಚಕಗಳಲ್ಲಿ ಹೇಳ್ಬೇಕಾದ್ರೆ ಮೂರನೆಯ ಅಥವಾ ಮೂರು ಅನ್ಬೋದು. ನಂತರ ಸಂಖ್ಯೆ 4 ಇದ್ದಾಗ ಸಂಖ್ಯೆಯ ವಾಚಕಗಳಲ್ಲಿ ಹೇಳ್ಬೇಕಾದ್ರೆ ನಾವು ನಾಲ್ಕನೆಯ ಅಥವಾ ನಾಲ್ವರು ಅಂತ ಹೇಳ್ಬೇಕಾಗುತ್ತೆ. ಸಂಖ್ಯೆ 5 ಇದ್ದಾಗ ಸಂಖ್ಯೆಯ ವಾಚಕಗಳಲ್ಲಿ ಹೇಳ್ಬೇಕಾದ್ರೆ ನಾವು ಐದನೆಯ ಅಥವಾ ಐವರು ಅನ್ಬೇಕು. ಹಾಗೆ ಸಂಖ್ಯೆ 1 ಇದ್ದಾಗ ಸಂಖ್ಯೆಯ ವಾಚಕಗಳಲ್ಲಿ ಹೇಳ್ಬೇಕಾದ್ರೆ ನಾವು ಒಂದನೆಯ ಅಥವಾ ಒಬ್ಬರು ಅನ್ಬೇಕು. ಇದು ತುಂಬ ಸರಳವಾಗಿದೆ. ಸಂಖ್ಯೆಯ ವಾಚಕಗಳು ಬೇರೆ, ಸಂಖ್ಯೆಯ ವಾಚಕಗಳು ಬೇರೆ. ನಿಮಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಸಂಖ್ಯೆಯ ವಾಚಕಗಳು ಬೇರೆ, ಸಂಖ್ಯೆಯ ವಾಚಕಗಳು ಬೇರೆ. ಸಂಖ್ಯೆಯ ವಾಚಕದಲ್ಲಿ ನಾವು ಸಂಖ್ಯೆ ಹೇಳಬಾರ್ದು, ಬದಲಾಗಿ ಸಂಖ್ಯೆಗೆ ಅನುಗುಣವಾಗಿ ಬೇರೆ ಶಬ್ದಗಳನ್ನು ಹೇಳಬೇಕು. ಅವುಗಳಿಗೆ ನಾವು ಸಂಖ್ಯೆಯ ವಾಚಕಗಳು ಕನ್ನಡ ವ್ಯಾಕರಣದಲ್ಲಿ ಹಾಗೆ ಇದೆ, ಹಾಗೆ ತಿಳ್ಕೋಬೇಕು. ಇವತ್ತಿಗೆ ಇದು ಸಾಕು. ಇವತ್ತು ನಾವು ಸಂಖ್ಯೆ ವಾಚಕಗಳು ಮತ್ತು ಸಂಖ್ಯಾ ವಾಚಕಗಳನ್ನು ತಿಳ್ಕೊಂಡಿದ್ದೀವಿ. ಮುಂದಿನ ತರಗತಿಯಲ್ಲಿ ನಾವು naama vaachakagalu ಐದನೇ ಪ್ರಕಾರ ಭಾವನಾಮಗಳು ಅಂದರೆ ಏನು, ಹೇಗಿರ್ತವೆ ಅಂತ ನೋಡೋಣ, ತಿಳಿಯೋಣ, ಕಲಿಯೋಣ. ಹಾಗೆ ನನ್ನ ಒಂದು ರಿಕ್ವೆಸ್ಟು, ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಮತ್ತು ಪೂರ್ತಿಯಾಗಿ ನೋಡಿದ್ರೆ ಗೊತ್ತಾಗುತ್ತೆ, ತಿಳ್ಕೊತೀರ, ಕೊನೆಗೆ ನೀವು ಬುದ್ಧಿವಂತರಾಗ್ತೀರ. ಜೊತೆಗೆ ನೀವು subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last ವಾಕ್ಯ ಇದು. ತುಂಬ ತುಂಬ ಧನ್ಯವಾದಗಳು.